ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸುದ್ದಿಗಳನ್ನ ಲಾಸ್ಟ್ ಟೂ ಡೇಸ್ ಇಂದ ನಾನು ನೋಡ್ತಾ ಇದ್ದೀನಿ. ಟೆಲಿಗ್ರಾಮಲ್ಲಿ ಕೂಡ ನನಗೆ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ರು. ಅಂದ್ರೆ ಆ, ಈ ಸಲ ಏನು ಅಂದ್ರೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಏನು ಕಂಡಕ್ಟ್ ಆಗುತ್ತೆ ಟಿ ಇ ಟಿ examination, ಅದು online ಮುಖಾಂತರವಾಗಿ ಕಂಡಕ್ಟ್ ಆಗುತ್ತೆ. Is like ಈಗ ಸಿ ಟಿ ಇ ಟಿ ಹೇಗೆ ಕಂಡಕ್ಟ್ ಆಗುತ್ತೆ, ಎನ್ ಇ ಟಿ ಹೇಗೆ ಕಂಡಕ್ಟ್ ಆಗುತ್ತೆ, ಸೊ ಅದೇ ಮಾದರಿಯಲ್ಲಿ K R T E T examination ಅನ್ನು ಕಂಡಕ್ಟ್ ಆಗುತ್ತೆ ಅಂತಕ್ಕಂಥ ಸುದ್ದಿಗಳು ಬರ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಸೊ ನಾನು ಕೂಡ ಲಾಸ್ಟ್ ಒನ್ ಆರ್ ಟೂ ಡೇಸಿಂದ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಅಂದ್ರೆ ಕೆಲವೊಂದು ಚಾನಲ್ ಓನರ್ಸ್ ಈಗಾಗಲೇ ಸಿ ಎಸ್ ಎಸ್ ಎಲ್ಗೆ ಕಾಲ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಕ್ಕಂಥ ಒಂದು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕೇಳಿದ್ರೆ ಅವರು ಫೋನ್ ಮುಖಾಂತರವಾಗಿ. ರೆಕಾರ್ಡಿಂಗ್ಸ್ ಕೂಡ ನಾನು ನೋಡಿದ್ದೀನಿ. ಬಟ್ ಅವ್ರು ಸದ್ಯದಲ್ಲೇ ಆಗುತ್ತೆ T E T examination, but actual date ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅಟ್ the same time ಇನ್ನೊಂದಷ್ಟು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ ರೆಕಾರ್ಡಿಂಗ್ಸ್ ಅಲ್ಲಿ. ಅದೇ ಈ ವರ್ಷ ನಾವು online ಮುಖಾಂತರ ಟಿ ಇ ಟಿ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ ಒಂದು ಸುದ್ದಿ ಹೇಳಿದ್ದಾರೆ. ಬಟ್ ಇದು ಲಾಸ್ಟ್ ಮೊಮೆಂಟ್ ತನಕ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಬಹುತೇಕರ ಅಭಿಪ್ರಾಯ ಏನು ಅಂದ್ರೆ, ಸೊ ಆಫ್ಲೈನ್ ಮೋಡಲ್ಲೇ, ಸೊ ಇದುವರೆಗೂ ಏನು T E T examination conduct ಮಾಡಿದರೆ ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ, ಸೊ ಅದೇ ಮಾದರಿಯಲ್ಲಿ ಈ ಸಲನೂ ಕೂಡ T E T examination conduct ಮಾಡಬೇಕು ಅಂತಕ್ಕಂಥದ್ದು ಸೊ ಬಹುತೇಕ ಅಭ್ಯರ್ಥಿಗಳ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಸೊ ಲಾಸ್ಟ್ ಮೊಮೆಂಟ್ ವರೆಗೂ ಏನಾಗುತ್ತೆ ಅಂತ ಹೇಳಿಕ್ಕಾಗಲ್ಲ. ಬಟ್ ಇವಾಗ ಅವರು ಹೇಳಿರ್ಬೋದು online ಮುಖಾಂತರ ನಾವು T E T examination conduct ಮಾಡ್ತೀವಿ ಅಂತ. ಬಟ್ ಆದರೆ ಅದನ್ನು ಅಫಿಷಿಯಲ್ ನೋಟಿಫಿಕೇಶನ್ ಆಗಿ ಸೊ ಯಾವಾಗ ಆ, ಏನೆಲ್ಲ ಚೇಂಜಸ್ ಆಗುತ್ತೆ ಇದೆಲ್ಲ ಕಾದ್ ನೋಡ್ಬೇಕಾಗುತ್ತೆ. ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ಸ್ ಬರಬೇಕು. So according to us, so maybe offline ಅಲ್ಲಿ examination conduct ಮಾಡೋದೇ ಸೊ ಬೆಟರ್ ಅಂತಕ್ಕಂಥದ್ದು ಇಲ್ಲಿ ನಮ್ಮ ಅಭಿಪ್ರಾಯ. ಆಮೇಲೆ ಇನ್ನೂ ಅಧಿಕೃತ ಜಸ್ಟ್ ಅವ್ರ ರೆಕಾರ್ಡಿಂಗ್ ಅಲ್ಲಿ ಫೋನ್ ಮುಖಾಂತರ ಮಾತ್ರ ಹೇಳಿದರೆ ಹೊರತು ಅಧಿಕೃತವಾದ ಮಾಹಿತಿಗಳು ಬಂದಿಲ್ಲದೆ ಇರೋದ್ರಿಂದ, ಬಟ್ ನಾವು ಅದನ್ನ ಸೊ ಇದೇ ಸತ್ಯ ಅಂತ ಈಗ ನಂಬ್ಕೊಂಡಿರ್ಲಿಕ್ಕಾಗಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಸೊ ದಯಮಾಡಿ ಈಗಾಗಲೇ ಟಿ ಇ ಟಿ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಯಾವಾಗ ಕಂಡಕ್ಟ್ ಆಗುತ್ತೆ ಅಂತ ನಾನು ಹಳೆಯ ದಾಖಲೆ ಇಟ್ಕೊಂಡು ಸಾಕಷ್ಟು ಬಾರಿ ಈಗಾಗಲೇ ಹೇಳಿದ್ದೀನಿ. ಸೊ ಯೂಶಲಿ ಎಲ್ಲ ಅದು ಏಪ್ರಿಲ್ ಮಂತಲ್ಲೇ ನೋಟಿಫಿಕೇಶನ್ ಆಗೋದು, ಜೂನ್ ಅಷ್ಟೊತ್ತಿಗೆಲ್ಲ examination conduct ಆಗುತ್ತೆ. ಸೊ ಜೂನ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್, ಸೊ ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಥವಾ ಒನ್ ಮಂತ್ ಆ ಕಡೆ ಈ ಕಡೆ ಆದರೂ ಕೂಡ. ಸೊ ಜಾಸ್ತಿ ಡಿಲೇ ಅಂತೂ ಮಾಡ್ಲಿಕ್ಕೆ ಹೋಗಲ್ಲ. ಎವ್ರಿ ಇಯರ್ ಅದು ಟರ್ಮ್ ಆಫ್ examination ಏನು ಕಂಡಕ್ಟ್ ಆಗುತ್ತೆ ಆ ಒಂದು ಟೈಮ್ಗೆನೆ ಅದು ಎಕ್ಸಾಮಿನೇಷನ್ ಅವರು ಕಾಲ್ಫರ್ ಮಾಡುವಂಥದ್ದು. ಹಾಗಾಗಿ ತುಂಬ ಜನ ಕೇಳಿದರು. ಸೊ ರೆಕಾರ್ಡಿಂಗ್ ಅಷ್ಟೇ ಅದು. ಸೊ ನಾನು ಕೂಡ ಕೇಳಿದ್ದೀನಿ ಅದನ್ನು. ಅವರು ಅಲ್ಲಿ madam C S S L ಅವರು ಏನು ಕಮ್ಯುನಿಕೇಷನ್ ಮಾಡಿದರೆ ಆ ಫೋನ್ ಮುಖಾಂತರವಾಗಿ ಅದನ್ನು ನಾನು ಕೇಳಿದ್ದೀನಿ. ಬಟ್ ದಯಮಾಡಿ ಅದನ್ನೇ ಓಕೆ ನಾವು ರೆಕಾರ್ಡಿಂಗನ್ನೇ ಸೊ ಅದನ್ನು ನೋಡಿ ಅದನ್ನು ಕೇಳ್ಕೊಂಡಾದ ನಂತರದಲ್ಲಿ ಸೊ ಇದೇ ಟ್ರೂ ಅಂತ ಅನ್ಕೊಳಕ್ಕಾಗಲ್ಲ. ಸೊ ಇನ್ನೂ ಟೈಮ್ ಇದೆ, ಸಾಕಷ್ಟು ನೋಟಿಫಿಕೇಶನ್ ಆಗಬೇಕಾಗಿದೆ. ಸೊ ಅದರಲ್ಲಿ examination ಡೇಟ್ ಡಿಸ್ಕ್ಲೋಸ್ ಆಗಿರುತ್ತೆ, ಸಿಲೆಬಸ್ ಕಾಪಿ ಕೂಡ ಅವರೇ ಬಿಡುಗಡೆ ಮಾಡ್ತಾರೆ ಅದಾದ ನಂತರದಲ್ಲಿ.
ಆಮೇಲೆ ಆಫ್ಲೈನ್ ಮೋಡು ಅಥವಾ online ಮೋಡು ಅದ್ರ ಬಗ್ಗೆ ಕೂಡ ಕ್ಲಿಯರ್ ಕಟ್ ಆದ ಚಿತ್ರಣ ಎಲ್ಲವೂ ಕೂಡ ಇಡೀ ಅಧಿಸೂಚನೆಯಲ್ಲಿ ಅಡಗಿರುತ್ತೆ. ಹಾಗಾಗಿ ಅದು ಬರೋ ತನಕ ಸೊ ವೆಯ್ಟ್ ಮಾಡೋದು ಸೊ ನನ್ನ ಪ್ರಕಾರ ಉತ್ತಮ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರು ಕೂಡ ಕನ್ಫ್ಯೂಷನ್ ಆಗಬೇಡಿ, ನಿಮ್ಮ ಸ್ಟಡೀಸ್ ಏನಿದೆ ಅದನ್ನ ಹಾಗೆ ಕಂಟಿನ್ಯೂ ಮಾಡಿ, ಸುಮ್ಮನೆ ನಿಮ್ಮ ನಿಮ್ಮಲ್ಲೇ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡೋದು ಬೇಡ. In case C B T model ನಡೆದ್ರು ಕೂಡ ಅವರು ಮುಂಚೆನೇ ಹೇಳ್ತಾರೆ, ಇನ್ಫಾರ್ಮ್ ಮಾಡ್ತಾರೆ ಅವರು. ಸೊ ಯಾವ ಕೈಂಡ್ ಆಫ್ examination ಸೊ ಈ ಟರ್ಮಲ್ಲಿ ಅವರು ಕಾಲ್ಫರ್ ಮಾಡ್ತಾರೆ ಅಂತ. ಹಾಗಾಗಿ ಜಸ್ಟ್ it's A process ಅಷ್ಟೇ. ಈಗ ಅದು ಒಂದಷ್ಟು ಪ್ರಕ್ರಿಯೆಗಳ ಆರಂಭ ಮಾಡ್ತಿರತಕ್ಕಂಥ ಇದು ಆರಂಭದ ಹಂತಗಳು ಇವೆಲ್ಲ. This are all the first stages ನಡೀತಾ ಇರುವಂಥದ್ದು ಇಲಾಖೆಯಲ್ಲಿ. ಅದು ಇನ್ನೂ ಇದೆ, ಸಾಕಷ್ಟು ಹಂತಗಳಾಗಬೇಕು, ಅದು ಪ್ರಕ್ರಿಯೆಗಳು ಮುಗಿಬೇಕು. ಅದಾದ ನಂತರವೇ ಅವರು ಅಧಿಸೂಚನೆ ಬಿಡುಗಡೆ ಮಾಡುವಂಥದ್ದು ಇಲಾಖೆಯಿಂದ. ಸೊ ಅಲ್ಲಿವರೆಗೂ ಎಲ್ಲರೂ ವೆಯ್ಟ್ ಮಾಡೋಣ, ನಿಮ್ಮ ನಿಮ್ಮಲ್ಲೇ ಗೊಂದಲ ಮಾಡ್ಕೊಳ್ಳೋದು ಬೇಡ. ಸೊ ನಾವು ಕೂಡ ಈಗ ನಾಳೆಯಿಂದ ಮಂಡೆಯಿಂದ ನಾವು ಕೂಡ ಅಲ್ಲಿ ಸಿ ಎಸ್ ಎಲ್ಗೆ ಕಾಲ್ ಮಾಡಿ ನಾವು ಫಾಲೋ ಅಪ್ ಮಾಡಿಕೊಂಡು ಸೊ ಏನು ರೆಕಾರ್ಡಿಂಗ್ಸ್ನ ಅವರು ಅವ್ರು ಹೇಳ್ತಾರೆ ಫೋನ್ ಮುಖಾಂತರವಾಗಿ ಅದನ್ನು ರೆಕಾರ್ಡ್ ಮಾಡಿ ನಿಮಗೆ ಚಾನಲ್ ಮುಖಾಂತರ ನಿಮಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರ್ತೀವಿ. ನಿಮ್ಗೆ ಎಲ್ಲೂ ಕೂಡ ಗೊಂದಲ ಆಗದೇ ಇರೋ ರೀತಿಯಲ್ಲಿ ಸೊ ಸಾಧ್ಯವಾದಷ್ಟು ಅಕ್ಯುರೇಟ್ ಮಾಹಿತಿಯನ್ನು ಕೊಡ್ತಕ್ಕಂಥ ರೆಸ್ಪಾನ್ಸಿಬಿಲಿಟೀಸ್ ಸೊ ನಮ್ಮ ಕಡೆಯಿಂದ ಆಗುತ್ತೆ. Always thank you so much for this watching this video.